ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಆದರೆ ತನ್ಮಯಿಗೆ ಆರಾಮಿಲ್ಲ. ಬರೀ ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲು ಮಾಡಕತ್ತೀನಿ. ಯಾಕಪ್ಪ ಅಂದ್ರೆ ಅವ್ನ್ಗೆ ರಾತ್ರಿ ಎಲ್ಲ ಕೆಮ್ಮು ಜಾಸ್ತಿ ಆಗ್ತಿತ್ತು. ಹಾಗಾಗಿ ರಾತ್ರಿ ಹಚ್ಬೇಕಂತ ಅಂದ್ಕೊಂಡಿದ್ದೆ, ಇವ್ನು ಮಲ್ಕೊಂಬಿಟ್ಟ ಬೇಗ. ನೆಬ್ಲೈಜರ್ ಕಫಾನ ಆಗಿದ್ರೆ ಕೆಮ್ಮು ಇದೆ, ಹಾಗಾಗಿ ಇವು ಇದು ನೆಬ್ಲೈಜರ್ಗೆ ಹಾಕೋ ಇವು ಲಿಕ್ವಿಡ್ ಖಾಲಿಗಿದ್ರಿ, ತೊಗೊಂಬರ್ರಿ ಅಂತ ಹೇಳಿದೆ ಅವ್ರಿಗೆ. ಇವು 10 ಗಂಟೆಗೆ ತೊಗೊಂಬಂದ್ರಿ. ಇವ್ನು ಮಲ್ಕೊಂಡಿದ್ದ, ಹಾಗಾಗಿ ಸ್ವಲ್ಪ ಬೆಟ್ಟೆ ಲವಂಗ ಬಾಯಿಗಿಟ್ಟು ಮಗ್ಸಿದ್ದೆ. ವಾಪಸ್ ಏನು ಕೆಮ್ಮು ಬರಲಿಲ್ಲ ಮಲ್ಕೊಂಡ್ರೆ. ಅದು ಭಾಳ ವರ್ಕ್ ಆಗುತ್ತೆ ರೀ. ಕೆಮ್ಮಿದ್ದಾಗ ರಾತ್ರಿ ಬಾಯಿಗೆ ಲವಂಗ ಇಟ್ಕೊಂಡು ಮಲ್ಕೊಂಡ್ರೆ ಕೆಮ್ಮು ಬರೋದಿಲ್ಲ ಅಷ್ಟೊಂದು. ಯಾಕಂದ್ರೆ ಇವ್ರಿಗೆ ರಾತ್ರಿ ಎಲ್ಲ ಕೆಮ್ಮು ಬರುತ್ತೆ, ಬಂತಂದ್ರೆ ಮಗ್ಸಿ ಕೊಡಲ್ಲ. ಆದ್ರೆ ಅದು ಆ ಥರ ಮಾಡಕತ್ತಾಗಿಂದ ಮಕ್ಕೋತಾರೆ ರಾತ್ರಿ ಎಲ್ಲ, ಮತ್ತು ಅಡ್ಡಿ ಇಲ್ಲ. ಮತ್ತು ಮುಂಜಾನೆ ಏನಾರು ಮಾಡ್ಕೋಬೋದು. ಹಾಗಾಗಿ ಈಗ ಮೊದ್ಲು ಎದ್ದು ಬಿಟ್ಲೆ ಈಗ ಜಾಸ್ತಿನೇ ಐತ್ರಿ ಈಗ. ಅದಕ್ಕೆ ಮಷಿನ್ ಹಚ್ಚೋ ಮೊದ್ಲು ಅಂದ್ರೆ ಅವರು. ಹಾಗಾಗಿ ಮಷಿನ್ ಹಚ್ತೀನಿ, ಹಚ್ಚಕತ್ತೀನಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ಅಂತ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಕತ್ತಿರ್ತದ ತಡಿತಾನೆ.
ಕತ್ತಿ ಕತ್ತಿ ಮಾವಿನ ಮಾವಿನ ಕತ್ತಿ.
ಇದು ಡೋರ್ ಹಾಕೊಂಡ್ಬಿಡೋದು ನೋಡ್ರಿ. ನಾವು ಎದ್ದು ಬಿಟ್ಲೆ 7 ಗಂಟೆ ಅನ್ನತ್ಲೆ ಹಂಗೆ ಬಿಸಿಲು ಕಣ್ಣು ಓಪನ್ ಮಾಡಿಸ್ಕೊಡಲ್ಲ.
ಎಷ್ಟಲ್ಲವು?
5.
1 2 3 4 5. ಅವು ಐದು ಅಲ್ಲವು ಅಮ್ಮ, ಫೈವ್ ಅಲ್ಲ.
ಚಲೋ ಆಗ್ಬಿಟ್ಟೈತೆ ನೋಡ್ರಿ. ಮನೆ ತುಂಬ ಮೆಡಿಸನ್, ಮನೆ ತುಂಬ ಮೆಡಿಸನ್ನೇ. ಇದು ಒಂದು ದವಾಖಾನೆಗೆ ಹೋಗಿದ್ದು ತಗೊಂಡು ತೋರ್ಸ್ಕೊಂಬಂದಿದ್ವು. ಅಲ್ಲೊಂದು ಇಂಥ ಕವರ್ ಐತಿ, ಅವು ಮನ್ಗಿದ್ ಬಂದು. ಮತ್ತು ಇಲ್ಲೊಂದು ಕವರ್ ನಿನ್ನ ರಾತ್ರಿ ಇವ್ನಿಗೆ ಏನು ಬೇಕೋ ಮತ್ತೆ ಹೊಳ್ಳಿ ವಾಪಸ್ ತರಿಸಿದೆ. ಅವರು ಕಾಯಂ ಇವ್ನು ಕೊಡೋ ಇವ್ರಿಗೆ ಏನು ಕೊಡ್ತಾರೋ ಅವನ್ನ ಖಾಲಿಯಾಗಿದ್ನ ಮತ್ತೆ ಹೊಳ್ಳಿ ತರ್ಸೀನಿ. ಇದಿಷ್ಟು ಸರಿ ಹಿಡ್ಕೊ, ಸೀದಾ ಕುಂದ್ರಿಂದ ಸರ್. ಇದು ಬಿಸಿನೀರಾಗ ಅಷ್ಟು ವಾಶ್ ಹಾಕಿ ತೊಳೆದಿಟ್ಟೀನಿ ರೀ ಪೂರ್ತಿ ಸ್ವಚ್ಛಗೆ. ನಾ ಎಲ್ಲ ಕಟ್ ಮಾಡೋದು ಹಿಡ್ಕೊ ನೀನು. ಅವು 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 ಅವು
ಮಮ್ಮಿ.
ಇಲ್ಲೈತೆ.
ಎಲ್ಲ ತೈ ತೈ ಅತ್ತವ.
ಭಾಳ ಈಸಿ. ಅವ್ರು ಬಿಟ್ರೆ ಅವರ ಹಚ್ಕೊಂಡ್ಬಿಡ್ತಾರೆ, ಈಸಿ ಅಂತೇಳಿ. ಕೆಳ ಬೀಳಿಸ್ಬೇಡ.
ಅದು ಬೇಕಿಲ್ಲವ.
ಹಾಕು.
ಜಲಬಾಯ ಹೋಲಿಕೆ ಮೋಸಿತ.
ಕಫ ಕರಗಿಸ್ತದೆ. ಆಮೇಲೆ ನೀವೆಲ್ಲರೂ ಹೇಳ್ತೀರಿ ಲವಂಗ, ತುಳಸಿ ಕಷಾಯ ಅದೆಲ್ಲ ಕುದಿಸ್ಕೊಡ್ರಿ ಅಂತೇಳಿ. ಇವ್ರಿಗೆ ಕೊಡ್ಬೋದ್ರಿ, ಅವರು ಏನು ಒಲ್ಲೆ ಅನ್ನೋದಿಲ್ಲ. ಮನೆ ಮದ್ದು ಏನೇ ಮಾಡಿದ್ರು ತೊಗೋತಾರ. ಆದ್ರೆ ಭಯ ಏನು ಗೊತ್ತ್ರಿ, ಏನೇ ಮಾಡಿದ್ರು ಅವೆಲ್ಲ ಹೀಟ ಅಲ್ರಿ. ಈಗ ಕಾಳು ಮೆಣಸು ತೊಗೊಳ್ರಿ, ಹಸಿ ಅಲ್ಲ, ಇವು ಲವಂಗ ಹೆಚ್ಚಿಗೆ ಕೊಟ್ರೆ ಅವು ಹೀಟ್ ಜಾಸ್ತಿಯಾಗಿ ಅವ್ರಿಗೆ ಒಂದೋಗಿ ಇನ್ನೊಂದು ಆಗತ್ತೆ ರೀ. ಹಾಗಾಗಿ ತಕ್ಕ ಮಟ್ಟಿಗೆ ಕೊಟ್ಟಿರ್ತೀನಿ ಎಮರ್ಜೆನ್ಸಿಗೆ. ಕಂಟಿನ್ಯೂ ಅದನ್ನ ಹಾಕಿ ಅವ್ರನ್ನ ಆರಾಮ ಮಾಡ್ತೀವಿ ಅಂದ್ರೆ ಕಷ್ಟ ಐತಿ.
ಕೋಲೆಲ್ಲ ಅಕ್ಕಿ
ಹಾಗಾಗಿ ಹೋಗಿ ತೋರ್ಸ್ಕೊಂಬರೋದ್ರಿ, ಮತ್ತು ಒಂದು ಹೋಗಿ ಇನ್ನೊಂದು ಮಾಡ್ಕೋತಾರಂತೆ. ಮತ್ತು ಮೊನ್ನೆ ರಾತ್ರಿ ಜ್ವರ ಬಂದಿದ್ದು ಅಂದಿದ್ದಕ್ಕೆ ಎಲ್ಲರೂ ನೀವು ಎನಿ ಟೈಮು ಮೆಡಿಸನ್ ಇಟ್ಕೋಬೇಕು, ಜ್ವರದ್ದು, ಇದು ನೆಗಡಿವು, ಕೆಮ್ಮಿನವು ಅಂತೇಳಿ ಭಾಳ ಜನ ಕಮೆಂಟ್ ಇಕ್ಕಿರಿ. ಕೆಲವೊಂದು ಈ ಥರ ಇರ್ತೈತೆ ಕೆಮ್ಮು. ಕೆಲವೊಂದು ಮೆಡಿಸನ್ಸ್ ಹೆಸರು ಸತೆ ಹಾಕಿರಿ ಹಿಡೀರಿ. ನಿಜ ಹೇಳ್ತೀನಿ ರೀ, ನಮ್ಮ ಮನೆಗೆ ಏನೋ ನಾನು ಏನು ಅಡುಗೆ ಮನೆ ಸಾಮಾನಾರ ಏನು ಖಾಲಿ ಆಗೋರ್ಗೆ ಬಿಡ್ತೀನಿ ತರಿಸ್ದೆ. ಆದರೆ ಇವ್ರ ಔಷಧಿ ಮಾತ್ರ ಯಾವೆಲ್ಲ ಹಾಕ್ತಾರೆ, ಎಲ್ಲದು ಒಂದೊಂದು ಇದ್ದ ಬಿಟ್ಟಿರ್ತಾವ್ರಿ.
ಅಮ್ಮ ಅಮ್ಮ.
ಬೇಕಾದ್ರೆ ನಿಮ್ಗೆ ಒಂದು ಡ್ರಾಯರ್, 3 ಡ್ರಾಯರ್ ಇಟ್ಟಿರ್ತೀನಲ್ಲ, ಅದ್ರೊಳಗೆ ಒಂದು ಡ್ರಾ, ಕೆಳಗಿನ ಡ್ರಾಯರ್ ಇವ್ರಿಗೆ ಅದು ಇವರ ಮೆಡಿಸನ್ಸ್ಗೆ ಮಾಡೀನಿ. ಇದು ನೆಬ್ಲೈಸರ್ ಮಷಿನ್, ಇದ್ರ ಲಿಕ್ವಿಡ್ಸ್ ನಿನ್ನೆ ಅಷ್ಟೇ ಖಾಲಿ ಆಗಿದ್ದದು. ಬಿಟ್ರೆ ಕೆಮ್ಮಿನ 2-3 ಇರ್ತಾವೆ ರೀ. ಒಂದು ಕಿವಿ ಪವಿ ನೋವು ಅಂತಿರ್ತಾರೆ, ಅದ್ರದ್ದು ಒಂದು ಇಟ್ಟಿರ್ತೀನಿ ಡ್ರಾಪ್ಸ್, ಒಂದು ಕಣ್ಣಿನ ಡ್ರಾಪ್ಸ್ ಇಟ್ಟಿರ್ತೀನಿ. ಯಾಕಂದ್ರೆ ಇವ್ರು ಆಟ ಆಡ್ತಾ ಏನಾರು ಬಡ್ಸ್ಕೊಂಡಿರ್ತಾರೆ, ಕಣ್ಣಿನ ಡ್ರಾಪ್ಸ್ ಇರುತ್ತಾ. ಇದು ಜ್ವರದಂತೂ ಲೆಕ್ಕಲ್ದಷ್ಟು ಇರ್ತಾವೆ ರೀ, ಜ್ವರದ ಸಿರಪ್ಪು. ಮತ್ತು ಇವ್ನ್ಗೆ ಅವಾಗವಾಗ ಸ್ವಲ್ಪ ಹೊಟ್ಟೆ ನೋವು ಹೀಟಾಗಿ ಮೋಷನ್ ಪೂರ್ತಿ ಗಟ್ಟಿಗಿರ್ತೈತೆ ರೀ, ಆ ಥರದ್ದು ಅಂಥವೆಲ್ಲ ಎಲ್ಲ ಒಂದು ಎಲ್ಲ ಥರ ಔಷಧಿ ಇರ್ತಾವೆ. ಆದ್ರೆ ಏನು ಗೊತ್ತು ರೀ ಇವ್ರದ್ದು, ಅವು ಒಂದು ಸರಿ ತಮ್ಗೆ ತೋರ್ಸ್ಕೊಂಬಂದಿರ್ತೀವಲ್ಲ ರೀ, ಅವನ್ನ ಎತ್ತಿಟ್ಟಿರ್ತೀವಲ್ಲ, ಇಂಥದಕ್ಕೆ ಬೇಕು ಬೇಕು ಇವು ಮತ್ತೆ ಬಂದ ಬರ್ತಾ ಇರ್ತದೆ. ಅವುಗಳ ಮೇಲೆ ಹೆಸರು ಸತೆ ಬರ್ದಿಟ್ಟಿರ್ತೀನಿ, ಕನ್ಫ್ಯೂಸ್ ಬೇಡ ಅಂತೇಳಿ. ವಾಪಸ್ ಇನ್ನೊಂದು ಸರಿ ಬಂದು ಅವನ್ನ ಹಾಕಿದ್ರೆ ಅದು ವರ್ಕ್ ಆಗಲ್ಲ ರೀ ಅವ್ರಿಗೆ, ಹಂಗೆ ಅದಾರ ಅವರು. ಭಾಳ ಸಲ ಅಬ್ಸರ್ವ್ ಮಾಡೀನಿ ನಾ ಇದನ್ನು, ಯಾಕಂದ್ರೆ ದವಾಖಾನೆ ವಿಷಯ ಭಾಳ ಅನ್ಭವಿಸ್ಬಿಟ್ಟಿವಿ ಮೊದಲೆಲ್ಲ ನಾವು. ಇನ್ನು ಈಗ ಬೆಟ್ರ್ ಮತ್ತೆ ದೊಡ್ಡರಾಗ್ಲಕತ್ತಾರ ಅಂತೇಳಿ. ಹಾಗಾಗಿ ಆ ಥರ ರಾಶಿ ರಾಶಿ ಇರೋರಿ ನಮ್ಮ ಮನೆ ಮೆಡಿಸನ್ ಹಂಗೆ ಎತ್ತಿಟ್ಟು ಎತ್ತಿಟ್ಟು ಅವು ವರ್ಕ್ ಆಗೋದೇ ಕಡಿಮೆ ರೀ. ಎಮರ್ಜೆನ್ಸಿ ಅಂತೇಳಿ ಹೇಗೂ ಮೆಡಿಕಲ್ ಯಜಮಾನ್ರು ಅಲ್ಲೇ ಇರ್ತಾರಲ್ಲ, ಪಟ್ ಅಂತಂದು ಕೊಟ್ಬಿಡ್ತಾರೆ. ಮತ್ತು ನಿನ್ನೆ ಅಷ್ಟು ಜ್ವರ ಬಂದರೂ ಮತ್ತು ಹಾಕಿದ್ರೆ 2 ಔಷಧಿ ಇದ್ವು ಜ್ವರದ್ದು, ಹಾಕಿದ್ದೆ. ಹಿಡ್ಕೊಮ್ಮ.
ಮೇಲೋಡು. ಹ್ಞೂ, ಕುಂದ್ರು. ಆ ಮಾಡಿ ಬಾಯಿ. ಹ್ಞೂ, ಹಂಗೆ ಕುಂದ್ರು. ಒಮ್ಮೆ ಹಚ್ಚಿದ್ರೆ 10 ನಿಮಿಷ ಆಗುತ್ತೆ ಒಂದು ಲಿಕ್ವಿಡ್. ಮತ್ತೆ ಮತ್ತೆ ಮಧ್ಯಾಹ್ನ ಒಮ್ಮೆ ಹಚ್ತೀನಿ. ಸ್ನೇಹಿತರೆ, ತನ್ಮಯಿಗೆ ಒಂದು 10 ನಿಮಿಷ ನೆಬ್ಯುಲೈಸರ್ ಹಚ್ಚಿದ್ರಿ. ಹಚ್ಚಿಂದ ಮತ್ತೆ ಈಗ ಮತ್ತೆ ಒಳ ಅಡುಗೆ ಮನೆಗೆ ಬಂದರೆ ಕೆಲಸ ಎಲ್ಲ ಮಾಡಿಕೊಂಡು ಅದಕ್ಕೆ ಹೋಗಿದ್ದೆ ನಾನು. ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಒಂದು ಗ್ಲಾಸ್ ಬಿಸಿನೀರು ಇಟ್ಟೀನಿ ರೀ ಕುಡಿಯೋಕೆ. ನನಗಂತೂ ಇವ್ರಿಗೆ ಒಂದು ತಪತ್ಲೆ ಒಂದು ಹಿಂಗೆ ಆಗುತ್ತಲ್ಲ, ಒಂಥರ ಏನಪ್ಪ ಇದು, ನಾ ಈ ಥರ ಯಾಕೆ ಆಗತೈತೆ ನಮ್ಮ ಮಗ ಅಂತ ಅನಿಸ್ಬಿಟ್ಟೈತಿ. ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ. ಏನು ಮಾಡೋದು, ಒಂದೊಂದು ಸರಿ ಹಂಗೆ ಅನ್ನಿಸ್ತೈತೆ ನಮ್ಗೆ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಈ ಥರ ವೈರಲ್ ಫೀವರು, ನೆಗಡಿ, ಅದು ಇದು ಇನ್ನೊಂದು ಅಂತ ಅದು ಐತೆ ಐತಿ ಮಾಮೂಲಿ ಇದು. ಆಮೇಲೆ ಈ ಸದ್ಯಕ್ಕೆ ಹೊರಗೆ ವಾತಾವರಣದಾಗ ಜಾಸ್ತಿ ಅದೇ ಐತ್ರಿ, ಯಾರು ನೋಡಿದ್ರು ಜ್ವರ ನೆಗಡಿ ಕೆಮ್ಮು, ಜ್ವರ ನೆಗಡಿ ಕೆಮ್ಮು ಅದೇ ಐತಿ. ಬಂದಿದ್ದು ಏನದು ಅನ್ಭವಿಸ್ಕೊಂಡು ಏನದು ಹೋಗ್ತಾ ಇರ್ಬೇಕು ಮುಂದೆ. ಹಂಗೆ ಹಾಗೆ ಮಾರಿಗೋಲ್ಡ್ ಬಿಸ್ಕಿಟ್ ತರಿಸಿದ್ರು. ಭಾಳ ದಿನದ ಮೇಲೆ ಬಿಸ್ಕಿಟ್ ತರಿಸಿದ್ದೆ ನಿನ್ನೆ ಯಜಮಾನ್ರಿಗೆ ರಾತ್ರಿ ತೊಗೊಂಬಂದಿದ್ರು. ತಿನ್ನಬೇಕಂತ ಅಂದ್ಕೊಂಡು ಅವ್ರಿಗೂ ಕೊಡಲ್ಲ ರೀ ನಾ ಬಿಸ್ಕಿಟ್ ಅದೆಲ್ಲ ಕಡಿಮೆ ನಮ್ಮ ಮನ್ಯಾಗ ತಂದ್ರೆ ಅಲ್ಲೇ ಕೆಟ್ಟಿರ್ತವೆ. ಹಾಗಾಗಿ ಸ್ವಲ್ಪ ಚಹಾ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಚಹಾ ಬಿಸ್ಕಿಟ್ ತಿನ್ನೋಣ ಇವತ್ತು ಅಂದ್ಕೊಂಡು ಚಹಾ ಇಟ್ಟೀನಿ ರೀ. ಅವ್ರಿಗೂ ಚಹಾ ಕುಡಿಸೋದು ಬಿಟ್ಬಿಟ್ಟೀನಿ, ಕಂಪ್ಲೀಟ್ಲಿ ಬಿಟ್ಟೀನಿ. ಯಾವಾಗಾರ ಒಂದೊಂದು ಸರಿ ಈ ಥರ ಬಿಸ್ಕಿಟ್ ಇದ್ದಾಗ ಅಷ್ಟು ಕೊಟ್ಟಿರ್ತೀನಿ, ಅದನ್ನ ಅದ್ರೊಳಗೆ ಅದ್ಕೊಂಡು ತಿನ್ನೋಕೆ ಕಷ್ಟ, ಕುಡಿಯೋದಿಲ್ಲ. ಹಾಗಾಗಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವತ್ತು ಎಲ್ರಿಗೂ ಚಹಾ ಮಾಡೀನಿ ರೀ, ಬೆಲ್ಲದ ಚಹಾ ಎಲ್ರಿಗೂ ಅಂದ್ರೆ ನಮ್ಮ ಮಕ್ಕಳು ನಾನು ಸೇರಿ ಅಷ್ಟೇ, ಮತ್ತು ಯಾರು ಇಲ್ಲ ರೀ ಮನ್ಯಾಗ. ಹಾಗೆ ಬರ್ರಿ, ಮತ್ತು ಮುಂದೆ ಏನೇನಾಗುತ್ತಂತ ನೋಡೋಣ. ಕೊಡ್ತೀನಿ ರೀ, ಅಂದ್ರೆ ಕುಡಿಯೋಕಲ್ಲ, ಬಿಸ್ಕೆಟ್ ಎತ್ಕೊಂಡು ತಿನ್ನಲಿಲ್ಲ, ಬಿಸ್ಕೆಟ್ ವೇಸ್ಟ್ ಆಕ್ಕವು ಬರೇ. ತರಿಸ್ತಾರೆ ಇವರು, ತರಿಸ್ತಾರ, ಒಂದನ್ನು ಪೂರ್ತಿ ತಿನ್ನಲ್ಲ, ಭಾಳ ಹಾಳು ಮಾಡೋದ ಜಾಸ್ತಿ ಇವರು. ಚಹಾ ಕುದೀತ್ರಿ, ಬೆಲ್ಲ ಹಾಕೋಣ.
ಸ್ನೇಹಿತರೆ ನೋಡ್ರಿ, ನಾನು ಅಡುಗೆಗೆ ಏನೆಲ್ಲ ಮಾಡೀನಿ ಇವತ್ತು. ಮಧ್ಯಾಹ್ನಕ್ಕೆ ಅನ್ನ ಮಾಡಿಟ್ಟೀನಿ, ಬಿಸಿದು ರೊಟ್ಟಿ ಮಾಡಿದ್ರಿ, ಮಾಡಿ ತೆಗ್ದೀನಿ. ಇದನ್ನ ಒಂದು ಸರಿ ಕ್ಲೀನ್ ಮಾಡ್ಕೊಂಡೀನಿ. ಈಗ ಇದಕ್ಕೆ ಪನ್ನೀರ್ ಮಸಾಲೆ ಮಾಡಾಕತ್ತಾರೆ ಯಜಮಾನ್ರು. ಅದೆಲ್ಲ ಮಾಡಿ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊತೀನಿ. ಹಿಟ್ಟಷ್ಟು ವರ್ಷನೇನ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟೀನಿ. ಯಜಮಾನ್ರು ಬಂದು ಪನ್ನೀರ್ ಮಾಡೋಕೆ ರೆಡಿ ಮಾಡ್ಕೊಳತ್ತಾರ.
ಕ್ಯಾಪ್ಸಿಕಮ್ ಹಾಕ್ಲಿ ಇದನ್ನ ಹಾಕ್ಲಿ, ಕ್ಯಾಪ್ಸಿಕಮ್ ಹಾಕ್ಲಿ ಸಣ್ಣಗೆ.
ಬ್ಯಾಡ್ರಿ, ಕ್ಯಾಪ್ಸಿಕಮ್ ಬೇಡ. ಹಸಿಮೆಣ್ಸಿನ್ಕಾಯಿನ ಆಮೇಲೆ ಹಾಕ್ತಾರಲ್ಲ, ಎರಡು ಸೀಳು ಹಾಕ್ರಿ. ಜೋಳದ ಹಿಟ್ಟು ಇನ್ನೊಮ್ಮೆ ಆಗುತ್ತಾ?
ಸೊ ನೋಡಿ, ಚಪಾತಿ ಹೆಂಗೈತೆ ಅಂತ ಅಲ್ಲಿ ಕಮೆಂಟ್ ಮಾಡಿ ನೋಡಿ.
ಅಯ್ಯೋ ನೋಡ್ರಿ, ನಮ್ಮ ಕಮೆಂಟ್ ಮಾಡಿ ನೋಡ್ಬೇಕಂತ ನೋಡ್ರಿ, ಒಂದು ಸಣ್ಣ ಚಪಾತಿ ಹೆಂಗೈತೆ ಅಂತೇಳಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ನಮ್ಮ ಕಂದ ಮ್ಯಾಮ್ ಒಂದು ಆಕ್ಟಿವಿಟಿ ಎಲ್ಲಾರ ಅದ್ಕ ನಮ್ಮ ಮಮ್ಮಿ ಮಾಡ್ಕೊಡಕ್ ಕುಂತಾಳ ಪೇಪರ್ನಾಗ. UKG paper ಇದ್ವಾ ಸ್ವಲ್ಪ ಅದ್ರಲ್ಲೇ ಮಾಡಕ್ ಕುಂತಾರ. ರೆಡ್ ಒಂದು ಎಲ್ಲ ತಗೊಂಡು.
ರೆಡ್ ಎಲ್ಲ ಯಾಕೆ ತಗೊಂಡು ಹೇಳು?
ಹಾಂ, ಅದು ಕರ್ನಾಟಕದ ಬಾವುಟದ ಕಲರ್ಸ್ ತಗೊಂಡು ಮಾಡಕ್ ಕುಂತಾಳ ನಮ್ಮ ಮಮ್ಮಿ ಫ್ರೆಂಡ್ಸ್.
ಇನ್ನೂ 2 ದಿನ ಹಾಲಿಡೇ ಐತ್ರಿ. ನಾ ಮಾಡೋಣ ಅಂದ್ರೆ ಕೇಳಲ್ಲ. ಇವತ್ತ ಮಾಡ್ಬೇಕು, ನಾ ಇವತ್ತ ಮಾಡ್ಬೇಕಂತ ನಿಂತಾನ.
ಮತ್ತು ಆಮೇಲೆ ಮರೀತೀನಲ್ಲ.
ಹಾಂ, ಮರೀತಿ ಬಾರಿ. ನೀನು ಮರ್ತು ಹೋಗಿದ್ದೈತೆ ಏನ್ರ ಹೋಮ್ವರ್ಕ್ನ? ಅದ್ರಾಗ ಇಂಥ ಆಕ್ಟಿವಿಟಿ ಕೊಟ್ರಂತ ಮುಗಿದು ಹೋತ್ರಿ ಅವತ್ತು. ಜೀವ ತಿನ್ ಜೀವ ಇಡ್ತಾನ ಅದನ್ನ. ಬೇಕಂದ್ರೆ ಬೇಕು. ಇವು ಪುಣ್ಯ ಮತ್ತು ಅಂಗಡಿಗೆ ಹೋಗೋ ಅವಶ್ಯಕತೆ ಇರಲಿಲ್ಲ ರೀ. ಇವು ಲಾಸ್ಟ್ ಇಯರ್ ತೆಗೆದಿಟ್ಟಿದ್ದೀವಿ ಇವನ್ನ ಕಲರ್ ಶೀಟ್ನ. ಈಗ ಅದು ಹೆಲ್ಪ್ ಆಯ್ತು. ಅದು ಎಲ್ಲಿಟ್ಟಿನಿ ಅಂತಂದು ಗೊತ್ತಿರ್ಲಿಲ್ಲ ರೀ ಅದು. ಇವತ್ತು ತನ್ಮಯಿಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ನಲ್ರಿ, ಅದು ಒಂದು ಫೈಲ್ ತಗೊಂಡ್ರೆ ಆ ಬ್ಯಾಗ್ನಾಗಿದ್ದವು. ಅದಕ್ಕೆ ನೆನಪಾಯ್ತು. ಅದನ್ನ ಫೈಲ್ ತಗೊಂಡೋವಾಗ ನೋಡಿದ್ವಿ ಅವನು. ಒಂದ್ಸರಿ ನಾ ಇಟ್ಟಿದ್ದ ನಂಗೆ ನೆನಪಿರಲ್ರಿ ಅವು. ಈಗ ಇಷ್ಟನ್ನು ಕಟ್ ನೋಟ ಏನೋ.
14 ಸ್ಕ್ವೇರ್ ಥರ, 4 ರೆಕ್ಟಂಗಲ್ ಈ ಥರ.
ಫೋರ್.
ಏನು ತಿಂದಿಲ್ಲ ಬಿಟ್ಟಿಲ್ಲ, 2 ಪ್ಲೇಟ್ ತಂದಿಟ್ಟಾನ. ಇದ್ರಾಗ ಒಂದು ಹಾಕೊಂಬಂದಾನ.
ಅದೇ ಮನೆ ತಿಂದಿ ನಿಲ್ಲಿಸು.
ಆಟ ತಿಂದೇನು ಪೂರ್ತಿಯಾರ ತಿನ್ನೋದನ್ನ. ಪುಟಾಣಿ ರೊಟ್ಟಿ ಐತೆ ಅದು ಇರೋದು, ಅದ್ರಾಗ ಆಟ ತಿನ್ನಲ್ಲ.
ಮಮ್ಮಿ, ನಾನು ಎಲ್ಲದಲ್ಲ ಹೆಂಗಾಗುತ್ತಂತ ತೋರ್ಸ್ಲೆ.
ಓ ಹಾಂ ತೋರ್ಸಿ ಹಂಗಾಗತ್ತ.
ಇಲ್ಲ.
ಓ ಹೋ ಹೋ ನೋಡ್ರಿ ಇಲ್ಲಿ ಅವನ್ಗೆ ಆ್ಯಕ್ಟಿವಿಟಿ ಕೊಟ್ರ ಕನ್ನಡ ವರ್ಣಮಾಲೆ ಸ್ವರಗಳು ವ್ಯಂಜನಗಳು ಬರ್ಕೊಂಬರಕ್ಕೆಲ್ಲ ವರ್ಣಮಾಲೆ ಇಟ್ಟ ನೋಡ್ರಿ ಅಲ್ಲಿ.
ಜೊತೆ ಜೊತೆನೆ.
ಇವು ಆ ಈ ಸ್ಪೇಸ್ ಜಾಗ ರೀ. ಹಾಂ ಅವು ಹೆಂಗಿರ್ತಾವ ಹಂಗೆ ಅದ ಪ್ಯಾಟರ್ನ್ ಒಳಗೆ ಜೋಡ್ಸಾಕತ್ತಾನ ಅಲ್ಲಿ. ಈಗ ನೋಡ್ರಿ ನಮ್ಮದು ಪನ್ನೀರ್ ಮಸಾಲ, ಡಾಬಾ ಸ್ಟೈಲ್ ಪನ್ನೀರ್ ಮಸಾಲ ರೆಡಿ ಆಯ್ತು. ಟೇಸ್ಟ್ ಮಾಡತ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಸುಡ್ತೈತ್ರಿ.
ಹೆಂಗಾಗೈತೆ?
ಮಸ್ತ್ ಆಗೈತಿ. ಖಾರ ಖಾರವಾಗಿ, ಹುಳಿ ಹುಳಿ ಸಿಹಿ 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 ಇಲ್ಲ, ಹುಳಿ ಹುಳಿ ಖಾರ ಖಾರ
ಮಸ್ತ್ ಆಗೈತೆ. ಹ್ಞೂ
ಸಿಹಿ ಐತೆ.
ಮಸ್ತ್ ಆಗೈತ್ರಿ.
ಮಸ್ತ್ ಆಗೈತೆ.
ಒಂದ್ಸಲ ಟ್ರೈ ಮಾಡ್ರಿ ಎಲ್ರು.
ಹುಳಿ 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 ಸಿಹಿ ಸಿಹಿ ಉಪ್ಪು ಖಾರ ಖಾರ.
ಈ ಥರ ನೋಡಿ, ಇದನ್ನು 3-4 ಸಲ ಇದ್ರೆ ನಾವು ಫಸ್ಟಿಂದ ಮಾಡ್ತಿರಲಿಲ್ಲ. ಈಗ ಈಗ ಕಲ್ತ್ಕೊಂಡು ನೋಡ್ರಿ 2-3 ಸಲ. ಯಾವ್ದು ಗೊತ್ತಿಲ್ಲ ಅಂತ ಬಿಡಬಾರ್ದು, ಮಾಡ್ಕೊಂತವ್ರು ಎಲ್ಲ ತಾವು ಬರ್ತಾವೆ, ಗೊತ್ತಾಗ್ತಾವೆ.
ಸ್ನೇಹಿತರೆ ನೋಡ್ರಿ, ಡಾಬಾ ಸ್ಟೈಲ್ ಪನ್ನೀರ್ ಮಸಾಲ ರೆಡಿ ಆಯ್ತು. ಬಿಸಿ ಬಿಸಿ ರೊಟ್ಟಿ ಪನ್ನೀರ್ ಮಸಾಲ ಊಟ ಮಾಡಾಕತ್ತೀವಿ. ಭಾರಿ ಅಂದ್ರೆ ಭಾರಿ ಐತ್ರಿ ಟೇಸ್ಟ್ ಮಾತ್ರ. ಪನ್ನೀರ್ ಅಂತೂ ಸಾಫ್ಟಾಗಿ ಬಾಯಿ ಇಟ್ರೆ ಕರಗಂಗೆ ಆಗೈತಿ.
ಹ್ಞೂ
ರಬ್ಬರ್ ಆದಂಗೆ ಆಗಿಲ್ಲ ರೀ ಫ್ರೈ ಮಾಡಿದ್ದಕ್ಕೆ.
ರಬ್ಬರ್ ಆದಂಗ ಆಗೈತಿ.
ಇಲ್ಲ ಅಪೋಸಿಟ್ ಪಾರ್ಟಿ ರೀ
ರಬ್ಬರ್ದಂಗೆ ಆಗೈತಿ. ಈಗ ಫೋನ್ ಕೇಳಿದ್ರಿ, ಫೋನ್ ಕೊಡಲಿಲ್ಲ, ಅದಕ್ಕೆ ಅಪೋಸಿಟ್ ಮಾತಾಡ್ತಾನೆ ನೋಡ್ರಿ ಮಂಗೆ. ಆಮೇಲೆ ಏನು ಗೊತ್ತ್ರಿ, ಇವರು ನಾನ್ ವೆಜ್ ತಿನ್ನಂಗಿಲ್ಲ ರೀ ನಮ್ಮ ಮನ್ಯಾಗ. ಅದ್ರ ಸಂಬಂಧ ನಾನ್ ವೆಜ್ಗಿಂತ ಇದು ಕಾಸ್ಟ್ಲಿ. ಇದು 200 ಗ್ರಾಮಿಗೆ 210 ರೂಪಾಯಿ.
ಅದು.
ಚಿಕನ್ ಆದರೆ 220 ರೂಪಾಯಿ 1 kg ಬರ್ತೈತಿ.
ಅದು ಮಾಂಸ ಅನ್ಸ್ಕೊಂಡೈತಿ.
ಹಾಂ, ಮಾಂಸ ಅದು ನಾನ್ ವೆಜ್ ಅನ್ಸ್ತೈತಿ, ಇದು ವೆಜ್ ಅನ್ಸ್ಕೊಂಡೈತೆ ಅಷ್ಟೆ. ನಾನು ಅಂದಾಜು ರೇಟ್ ಹೇಳಿದೆ, ಎಕ್ಸಾಕ್ಟ್ ರೇಟ್ ಎಲ್ಲ ಚಿಕನ್ ನನಗೆ ಅಷ್ಟು ಗೊತ್ತಿಲ್ಲ.
ಹಂಗಾಗಿ
ಪಪ್ಪ ಅಲ್ಲಂದಲ್ಲಿತ್ತೆ.
ಓ ಅಪ್ಪಾಜಿ. ಹ್ಞೂ, ಕೊಬ್ಬರಿ ಆದಂಗೆ ಐತೆ ಕಂದ, ಕೊಬ್ಬರಿ ಆದಂಗೆ ಐತೆ ನೋಡ್ರಿ, ಮಸ್ತಾಗೈತಿ.
ಕೊಬ್ಬರಿ ಆದಂಗೆ ಐತಿ, ಮಸ್ತ್ ಐತಿ. ರೆಸಿಪಿ ಚಾನಲ್ ಶೇರ್ ಮಾಡೀವ್ರಿ, ಹೋಗಿ ನೋಡ್ರಿ ಬೇಕಾದ್ರೆ. ಮಸ್ತ್ ಅಂದ್ರೆ ಮಸ್ತ್ ಐತಿ.
ಹಾಂ, ಬರ್ರಿ ಊಟ ಮಾಡಿ ಬರ್ರಿ, ಕೊಡ್ರಿ. ತಾನು ನೀನೇನು ಮಾಡಾಕಂತಿ? ಸುಡ್ತೈತೆ ಅಪ್ಪಾಜಿ,
ಪನ್ನೀರ್ ಪನ್ನೀರ್ ತಗೋರಿ ತಿನ್ರಿ.
ತಗೋರಿ ತಿನ್ರಿ, ತೊಳ್ರಿ.
Gimme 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 gimme.
ಏನು ಮಾಡ್ತೀಪ್ಪ ಒಟ್ಟು ಹೇಳ್ತಾ ನಾನು. ಹೊಸ ಅಂಡಿ,
ಹೊಸ ಹಂಡಿ ಹಂಡಿ
ಹೊಸ ಅಂಡಿ ಒಳಗೆ ಬೋಣಿಗೆ ಪನ್ನೀರ್ ಚಲೋ ಆತು. ಪನ್ನೀರ್ ಮಾಡಾತಿ ಮಾಡಿ ನೋಡ್ರಿ.
ಲೇಟಿ ನೋಡಿ
ಇಲ್ಲೇ ಐತಿ
ಇಲ್ಲ ಐತಿ ನೋಡ್ರಿ.
ಚಿನ್ನಿ.
ನೋಡ್ರಿ, ಈ ಕಡೆ ಐತ್ರಿ ಅವ್ರು. ಮತ್ತೆ ಈ ಕಡೆ ಅವ್ನ ಮನೂನ್ ಹಾಕೊಳತ್ತೇನ್ರಿ. ಇಬ್ರು ಹೇಳ್ತಾನೆ ಮಾಡತ್ತಾರೆ ನಮ್ಮ ಮನೆ, ನಮ್ಮ ತನು ಮನು.
ತಾನಾಗೆ ಹಾಕೊಂಡು ತಿಂತಾನ್ರಿ ಇವತ್ತು ಈಗ ಮನ್ವಿತ.
ಅವನ ಬೇಗ ಊಟ ಮಾಡಿಬಿಡ್ತಾನ.
ಸಾತು gravy ಹಾಕೋ.
Gravy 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 ಗ್ರೇವಿ ಹಾಕಿಲ್ಲ. ಗ್ರೇವಿ ಗ್ರೇವಿ ಚಾನ್ಸೇ ಇಲ್ಲ.
ಹ್ಞೂ, ನೋ ವೇ, ಚಾನ್ಸೇ ಇಲ್ಲ.
ಹಾಕ, ಅದನ್ನ ಹಾಕೋ ಗ್ರೇವಿ.
ನೋಡ್ರಿ ಫ್ರೆಂಡ್ಸ್, ನೀನು ಎಲ್ಲಿದಲ್ಲ ಮ್ಯಾಮ್ ಒಂದು ಆಕ್ಟಿವಿಟಿ ಎಲ್ಲಾರಂತ ಕಂಡ ಮ್ಯಾಮ್. ಪಪ್ಪ ಇಲ್ಲಿ ಬರೋದ್ ಕೊಡಕ್ ಕುಂತಾನ. ಪಪ್ಪ ಅಂದ್ರೆ ಹ್ಯಾಂಡ್ ರೈಟಿಂಗ್ ಭಾಳ ನೀಟ್ ಹಾಕೋ ಅಂತಲ್ ಮಮ್ಮಿ ಎಲ್ಲಿ ಅಲ್ಲ.
ಮಮ್ಮಿ ಹೇಳೆಲ್ಲ ಅದಕ್ಕೆ ಮಾಡ್ಸಾಕದ ನನಗೂ ಕೆಲಸ ಹಚ್ಚ ನೋಡ್ರಿ. ದಿನ ಅವ್ರ ಮಮ್ಮಿ ಮಾಡ್ತಿದ್ಲು, ಇವತ್ತು ನನಗೆ ಹಚ್ಚಾರ. ರು ಒಂದ ಎರಡ?
ಹಾಂ.
ರು ಒಂದನ?
ಒಂದ.
ನಾವು ಸಣ್ಣ ರು ಎರಡಿದ್ದು ಮನ್ವಿತ, ಈಗ ಒಂದ ಮಾಡ್ಯಾರ.
ಹ್ಞೂ.
ರು ರು ಆಮೇಲೆ ಏನು ಮತ್ತೆ ಏನ?
ಹಾಂ, ರು ಆದ್ಮೇಲೆ ಎರಡೆ.
ಎರಡೇ.
ಹ್ಞೂ.
ಹೆಂಗಾನ ಬರ್ದಿನ.
ಹ್ಞೂ, ರು ಎಲ್ಲಿ?
ರು ಇಲ್ಲಿ ಬರ್ದ, ರು ನೋಡಿ ಹೇಳ್ತೀನಿ. ಬರ್ದಿಕ್ಕಂದ ಇಲ್ಲಿ ನಾವು
ಹ್ಞೂ.
ಮತ್ತೆ ಎರಡು ಏನಾ ಇನ್ನೊಂದು?
ಹ್ಞೂ.
ಹಿಂಗಾನ.
ಹ್ಞೂ.
ಓಕೆ, ಹಿಂಗೆ ಕೆಲಸ ಹಚ್ಚ ನೋಡ್ರಿ ಮನೆ ನನಗೂ.
ಹ್ಞೂ.
ಮತ್ತು ಅವ್ರಿಗೆ 2 ದಿವಸ ಕಂಟಿನ್ಯೂ ಹಾಲಿಡೇ ಬಂತಲ್ರಿ, ಹಂಗಾಗಿ ಏನಾರ ಒಂದು ಏನಂತಾರ ಅಂತ ಕ್ರಿಯೇಟಿವಿಟಿ, ಕನ್ನಡ ಚಟುವಟಿಕೆ ಅಂತಾರೆ, ಚಟುವಟಿಕೆ ಮಾಡಕ್ಕೆ ಕೊಟ್ಟಾರ ಅವರಿಗೆ.
ಆಕ್ಟಿವಿಟಿ ಆಕ್ಟಿವ್.
ಸರಿ,
ಸ್ನೇಹಿತರೆ, ಈಗ ನೋಡ್ರಿ, ಸಂಜೆ ಮತ್ತು ರಾತ್ರಿ ಏನೋ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ. ಯಾಕಂದ್ರೆ ತನ್ಮಯಿಗ ಸ್ವಲ್ಪ ಸಂಜೆ ಅನ್ನೋದ್ಲೆ ಹಂಗೆ ಮಾಡಿ ಕಿರಿಕಿರಿ ಕೊಡ್ತಾನೆ ರೀ.
ಹೌದಲ್ಲ, ಹಗಲೆಲ್ಲ ಆ್ಯಕ್ಟಿವ್ ಆಗಿದ್ನ.
ಹಗಲೆಲ್ಲ ಆಟ ಆಡ್ತಾನೆ ರೀ. ಸಂಜೆ ಒಟ್ಟು ಏನೋ ಒಂಥರ ಕಿರಿ. ಆಮೇಲೆ ಅದು ನೆಗಡಿ ಆತ ಯಾವ್ದಾತ್ರಿ, ಸಂಜೆ ಮತ್ತು ಬೆಳಗ್ಗೆ ಜಾಸ್ತಿ ಆಗುತ್ತಲ್ರಿ. ಸಂಜೆ ಬೆಳಗ್ಗೆ ಇರುತ್ತೆ ನೆಗಡಿ ಸ್ವಲ್ಪ, ಯಾರಿಗೆ ಆತ ಸ್ವಲ್ಪ ಜಾಸ್ತಿನ ಅನ್ನಿಸ್ತೈತಿ ಕಿರಿಕಿರಿ. ಹಾಗಾಗಿ ಅವಂಗ ಇವತ್ತು ಜ್ವರ ಅದೆಲ್ಲ ಆರಾಮಾಗಿದ್ರಿ ತೋರ್ಸ್ಕೊಂಬಂದಾಗಿಂದ. ಇವತ್ತು ಸ್ವಲ್ಪ ಕಫ ಆದಂಗೆ ಐತ್ರಿ, ಕೆಮ್ಮು. ನೀನು ಡಾಕ್ಟ್ರು ಒಳ್ಳೆ ಒಳಗೆ ಕೇಳಿದ್ರು, ಕೆಮ್ಮು ಐತನ ಕಫ ಐತನ ಅಂತೇಳಿ. ನಾ ಇಲ್ಲ ಇಲ್ಲ ಅಂದೆ, ಯಾಕಂದ್ರೆ ಏನೂ ಇರಲಿಲ್ಲ ಅವ್ನ್ಗೆ, ಕೆಮ್ಮು ಕಫ ಐತಿ ಏನಾಯ್ತು, ಬರೀ ಜ್ವರ ಅಷ್ಟೇ ಇದ್ವು. ಹಂಗೆ ನಾನು ಜ್ವರ ಅಷ್ಟೇ ತೋರ್ಸ್ಕೊಂಬಂದಿದ್ದು ಜ್ವರ ಅಂತ ಹೇಳಿ. ಈಗ ಪೂರ್ತಿ ಆರಾಮಾಗೀನಿ ರೀ, ಜ್ವರ ಪರ ಏನೂ ಇಲ್ಲ. ಸ್ವಲ್ಪ ಗಂಟ್ಲು ನೋವು ಅಂತಿದ್ದ, ಅದನ್ನು ಆರಾಮಾಗೈತಿ. ಈಗ ಸಂಜೆಯಿಂದ ಗಂಟ್ಲು ಕಟ್ದಂಗೆ ಐತಿ, ವಾಯ್ಸ ಚೇಂಜ್ ಆಗ್ಬಿಟ್ಟೈತೆ ರೀ ಸಡನ್ನಾಗಿ. ಕಫ ಆಗಿ ಕೆಮ್ಮಕತ್ತೇನ, ಹಂಗೆ ಸ್ವಲ್ಪ ಭಾಳ ಕಿರಿಕಿರಿನ ಕೊಟ್ಟ. ಹಾಗಾಗಿ ಅವನ ಜೊತೆನೇ ಇದು ಮಾಡಿದೆ, ಟೈಮ್ ಅಲ್ಲೇ ಕಳೆದೆ. ಮಲ್ಕೊಂಡ್ರು. ಮನ್ವಿತ ಈಗ ಮಲ್ಕೊಂಡು, ಅವ್ರ ಪಪ್ಪ ಬಂದಮೇಲೆ ಊಟ ಮಾಡಿ ಮಲ್ಕೊಂಡ್ರು. ಹಾಗೆ ಇವತ್ತು ನೀವು ಅಲ್ಲೇ ಟೈಟಲು ಅದು ತಮ್ಮನೆಲ್ಲ ಅಲ್ಲೇ ನೋಡಿರ್ತೀರಿ ಏನಂತೇಳಿ. ಇವತ್ತು ಸಬ್ಸ್ಕ್ರೈಬರು ಅಂಗಡಿ ಕಡೆ ಬಂದು ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು, ಒಂದು ಗಿಫ್ಟ್ ಕೊಟ್ಟಾರ. ಅದು ಏನಂತೇಳಿ ನಿಮ್ಮ ಜೊತೆ ನಿಮ್ಗೆ ತೋರಿಸ್ತೀನಿ ಈಗ. ಈಗ ಹೇಳ್ರಿ, ಮಾತಾಡ್ರಿ.
ನೀನು ಮುಗಿಬೇಕಲ್ಲ, ನೀ ಎಲ್ಲ ಬರ್ಬಿಟ್ಟಾಗಿ.
ನಾನು ಇಲ್ಲ ಇಲ್ಲ, ನಾನು ಮುಗ್ದೈತೆ ಹೇಳ್ರಿ.
ನೀರಿಲ್ರಿ, ಎಲ್ಲ ಥರನೂ ಇರ್ತಾರು. ನಮ್ಮ ಸಬ್ಸ್ಕ್ರೈಬರಿಂದ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತಿ. ಮತ್ತು ಆಮೇಲೆ ಕೆಲವೊಂದು ನಮ್ಗೆ ಗೊತ್ತಿಲ್ಲದನ್ನು ನಾವು ಭಾಳ ತಿಳ್ಕೊಂಡಿವಿ. ನಮ್ಮ ಮನೆ ವಿಷಯವಾಗಿ ಎಲ್ಲರ ಲಾಗ್ ಒಳಗೆ ನಾ ಈ ಥರ ಸಬ್ಸ್ಕ್ರೈಬರ್ದು ಏನಾರು ಒಂದು ವಿಷಯ ಬಂದ ನಾನು ಹೇಳೇ ಹೇಳ್ತಿರ್ತೀನಿ. ಯಾಕಂತಂದ್ರೆ ನಮ್ಗೆ ಏನಾರು ಒಂದು ಹೆಲ್ಪ್ ಮಾಡ್ಯಾರ ಅಂತಂದ್ರೆ ಅದೇನೋ ಅಂತಾರೆ ನಮ್ಮ ಹಳೆ ಗಾದೆ ಮಾತು, ಒಂದು ಮುಳ್ಳು ತೆಗ್ದಾಗ ನೆನ್ಪಿಟ್ಕೊಂತೀವಿ ಅಂತ.
ಹ್ಞೂ
ಕೈಗೆ ಏನಾರ ಮುಳ್ಳು, ಕಣ್ಣಾಗ ಏನಾರು ದೊಡ್ಡದು ನೆನ್ಪಿಟ್ಕೊಂಡಿರ್ತೀವಿ, ಇಂಥ ತೆಗೆದು ನೋಡಂತ ಸ್ವಲ್ಪ ನಮ್ಗೆ ಅರಿವು ಇರ್ತೈತಿಲ್ಲ ಆ ಟೈಪ್.
ಹ್ಞೂ
ಹಾಗೆಲ್ಲ ಇವೆಲ್ಲ ಮಾತು ನಂಗೆ ನೆನಪಾಕೋರಿ ನನಗೆ. ಅವ್ರು ಎಷ್ಟು ಒತ್ತಾಯ ಮಾಡಿದ್ರು ಗೊತ್ತಾ, ನಾನು ಒಟ್ಟ ಬ್ಯಾಡ ಬ್ಯಾಡ ಅಂತ ಅಂದ್ಬಿಟ್ಟಿದ್ದೆ. ಬ್ಯಾಡ್ರಿ ನಮ್ಗೆ ಒಂಥರ, ನಂಗೆ ಸ್ಪೆಷಲಿ ಆಲ್ಮೋಸ್ಟ್ ಕೊಟ್ಟು ಗೊತ್ತು, ಇಸ್ಕೊಂಡು ಭಾಳ ಕಡಿಮೆ ನಾನು ಇಸ್ಕೊಳೋದು.
ಇವ್ರಿಗೆ ಯಾರಾದ್ರೂ ಏನಾದ್ರು ಒಂದು ಖುಷಿಯಿಂದ ಏನೋ ಒಂದು ಗಿಫ್ಟ್ ಕೊಡ್ತಾರ ಅದಂತಂದ್ರೆ ಕೊಡ್ತಾರಲ್ರಿ, ಅದಕ್ಕೆ ಒಂಥರ ಮುಜುಗರ ಪಟ್ಕೊಳೋದು ಜಾಸ್ತಿ ಇವರು. ಅವರು ನಿಜವಾಗಿ ಓಪನ್ ಹಾರ್ಟಿಂದ ಖುಷಿಯಿಂದನ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಅಭಿಮಾನ ಕೊಡ್ತಾರ ಅಂತ ಅಂದರೂ ಕೂಡ ಅದನ್ನ ಇಸ್ಕೊಳಕ್ಕೆ ಭಾಳ ಮುಜುಗರ ಪಟ್ಕೋತಾರ. ಅವ್ರಷ್ಟೇ ಅಲ್ರಿ, ನಾನು ಅದಕ್ಕೆ ಅಪ್ಪದೀನಿ. ಯಾರೋ ಏನೋ ಕೊಡ್ತಾರ ಅಂತ ಇಸ್ಕೊಳಕ್ಕೆ ಭಾಳ ಭಾಳ ಕೆಟ್ಟ ಮುಜುಗರ ಆಗತ್ತೆ ನಮ್ಗೆ. ಅಂಥದ್ದು ಇದು ಇವರು ಮೊನ್ನೆ ರೀಸೆಂಟಾಗಿ ಒಂದು ಯಾವುದೋ ಲಾಗ್ನಾಗ ಅಂದಿದ್ರಿ, ಒಂದು ವಾರದಿಂದ ಏನು ಹೆಚ್ಚು ಕಡಿಮೆ ಅದು.
5-6 ದಿವಸ ಒಂದು ವಾರ ಆಗಿರ್ಬೇಕು.
ಹಾಂ, ಒಂದು ವಾರದ ಹಿಂದಿನ ಲಾಗ್ನಾಗ ರೀ ಅದು, ಒಂದು ಲಾಗ್ನಾಗ ಅಂದಿದ್ರು ಅವರು.
ಅಲ್ಲಿ ಕಿಚನ್ನಾಗ ಅಡುಗೆ ಮಾಡುವಾಗ ಅಂದೆಲ್ಲ, ಯಾರೋ ಒಂದು ಮಿಕ್ಸಿ ಕೊಡಿಸ್ರಿ ಅಂತ ಅಂತ ಕಾಮಿಡಿಗೆ ಅಂದಿದ್ದೆ ರೀ ನಾನು.
ಹಾಂ,
ಅವ್ರು ಆ ವಿಡಿಯೋ ನೋಡ್ಯಾರತ್ತ. ಅವರು ಲವ್ ಮ್ಯಾರೇಜ್ ಅಂತ್ರಿ, ಅವ್ರಿಗೂ 2 ಗಂಡು ಮಕ್ಕಳು ಅದಾರಂತ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ನೋಡಿದಾರಂತ ನಮ್ಮ ವ್ಲಾಗ್ನ.
ಬೆಂಗಳೂರಿಂದ ರೀ. ಹಂಗೆ
ಇಲ್ಲ ಇಲ್ಲಿ ಅವರ ಬೆಂಗಳೂರಾಗ ಅದಾರಂತ, ಉತ್ತರ ಕನ್ನಡದವ್ರ, ನನ್ನ ಸೈಡ್ದವ್ರ.
ಉತ್ತರ ಹೌದಾ?
ಹಾಂ.
ಹಂಗಾಗಿ ಅವರು ಮಾತಿನ ಹಂಗೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಬರ್ತಾವಲ್ರಿ, ಹಂಗತೆ ಅಂದಿದ್ದು ಅವ್ರು ತಮಾಷೆಗೆ ಅಂದಿದ್ರು. ಅಷ್ಟಕ್ಕೆ ಅಂದಿದ್ದು ನಾನು ನಿಮ್ಗೆ, ಅವ್ರಿಗೆ ಬೈದಿದ್ದೆ ಹಂಗೆ ಅಂತೇಳಿ, ಅದು ಕೊಡ್ಸಂತೀರಲ್ಲ ನಿಮಗೇನು ಅಂತೇಳಿ. ಹಂಗೆ ಹಂಗೆ ಅಂದಿದ್ದು ಬಿಡು ತಮಾಷೆಗೆ ಅಂದೆ ಅಂತ ಅಲ್ಲೇ ಅಂದಿದ್ರು. ನಾವು ಹೇಳಿದಾಗ ನಾನೇ ಇದ್ನಲ್ರಿ ಬಾಜು, ಹೆಂಗೆ ಹೇಳಿದ್ರ ನಂಗೆ ಗೊತ್ತೈತಿ, ನೀವೆಲ್ಲ ನೋಡಿರ್ತೀರಿ. ಆದ್ರೆ ಅವರು ಖರೇನ ಬಂದು ಗಿಫ್ಟ್ ಕೊಟ್ಟು ಹೋದ್ರು.
ಗಣೇಶನ ಹಬ್ಬಕ್ಕೆ ಸೂಟಿಗೆ ಬಂದಿರಂತ್ರಿ ಈಗ ಬೆಂಗಳೂರಿಂದ ಇಲ್ಲಿಗೆ ಬಂದು ಅಂಗಡಿ ಹತ್ರ ಇದು ಬಾಕ್ಸ್ ತೊಗೊಂಬಂದಾರ. ವಿಡಿಯೋ ಮಾಡ್ತೀನಿ ರೀ ಅಂತ. ಅಟ್ಲೀಸ್ಟ್ ನಾನು ಒಲ್ಲೆ ಅನ್ನಕಲ್ಲಿ ಕೊಟ್ರೆ ಒಂದು ಟೇಕರ ವಿಡಿಯೋ ಒಳಗೆ ತೊಗೋತೀನಿ ಅಂದರೆ ಬೇಡ ಬೇಡ, ಎಡಗೈ ಕೊಟ್ಟಿದ್ದೇನೆಂದ್ರೆ ಬಲಗೈ ಗೊತ್ತಾಗಬಾರ್ದು.
ಬಲ್ಗೈಲಿ ಕೊಟ್ಟಿದ್ದೆ ಎಡಗೈ ಗೊತ್ತಾಗ್ಬಾರ್ದು.
ಯಾವುದೋ ಒಂದು ನಮಗೂ ಅವತ್ತು ಅಷ್ಟು ಕರೆಕ್ಟಾಗಿ ಹೇಳಕ್ಕೆ ಬರೋಂಗಿಲ್ಲ. ಈಗ ಅಪ್ಪು ಸರ್ ಎಷ್ಟೋ ಇದು ಮಾಡ್ಯಾರ, ಯಾರಿಗೆ ಗೊತ್ತಿತ್ತಾ? ಅವ್ರು ತೀರ್ಕೊಂಡ್ಮೇಲೆಲ್ಲ ಹೆಂಗೆ ಹೊರಗೆ ಬಂತಲ್ಲ ಆ ಥರ ಅವ್ರು ಹಂಗಂತಲ್ಲ, ಅವ್ರು ಹಂಗೆ ಎಕ್ಸಾಂಪಲ್ ಅವ್ರು ಕೊಟ್ರು ಆ ಥರ ಇರ್ಬೇಕು. ಅದೆಲ್ಲ ಏನು ಹೇಳಕ್ಕೆ ಹೋಗ್ಬಿಟ್ರೆ ಸಾಕು. ಯಾರು ಕೊಟ್ರೆ ಮತ್ತೆ ಹೆಂಗೆ ಹೇಳ್ಬೇಕ್ರಿ ನಾ ಹಿಡಿದಾಗ ಅಂತಂದೆ.
ನಿಮ್ಮ ಖುಷಿಗೆ ಹೇಳ್ಕೊಳಂಗಿದ್ರೆ ಏನಾದರೂ ಹಿಂಗೆ ಹೇಳ್ಕೊರಿ ಅಂತೇಳಿ ಹೇಳಿದ್ರಂತವ್ರು. ಹಂಗಾಗಿ
ಸೆಲ್ಫಿ ತೊಗೊಂಡ್ರೆ ಅವ್ರ ನಾನು ಸೆಲ್ಫಿ ತೊಗೊಂಡು ಫೋನ್ ಹೇಳ್ದೋ ಕರೆ, ಅದು ಒಟ್ಟ ಹಾಕ್ಬೇಡ ಅಂತ ಅಂದರು. ಅಲ್ಲಿ ನಾ ಹೈಡ್ ಮಾಡಿ ವಿಡಿಯೋ ಮಾಡ್ತೀನಿ ಅಂತಂದ್ರು ಒಟ್ಟ ಕೇಳಲಿಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಖುಷಿ ಆತು ನನಗಿಂತ ಏನೋ ಒಂಥರ ಭಾರ ಮಾಡಿದ್ರು ಅಂತ ಅನ್ಸುತ್ತೆ ನನಗಂತ. ಚೆನ್ನಾಗೈತ್ರಿ.
ಏನು ಕೊಟ್ಟಿರ್ಬೋದು ನೀವು ಅಲ್ಲೇ ಅಂದ್ನಲ್ರಿ, ಅವ್ರು ಏನು ಹೇಳಿದ್ರು ಅಂತೇಳಿ ಅದನ್ನ ಕೊಟ್ಟಾರ ಅವರು ಮಿಕ್ಸರ್.
ಮಿಕ್ಸರ್ ಕೊಟ್ಟಾರ, ಇದು ಸಣ್ಣ ಇಲ್ಲ ಪುಟಾಣಿ ಇದ್ರೆ.
ಇದು ಈಗ ಇದು ಆ್ಯಕ್ಚುಲಿ ಬಂದು ಹತ್ತತ್ರ ಒಂದು 3-4 ದಿನ ಆತೇನ, 3-4 ದಿನ ಅಂತ ಆಗೈತ್ರಿ.
4 ದಿವಸ ಆತು.
ನಾವು ಅಲ್ಲೇ ಈಗ ಒಂದು 2 ವಿಡಿಯೋದಾಗ ಅಲ್ಲೇನ ಇದನ್ನ ಈ ಕ್ಲಿಪ್ಪಿಂಗ್ ಬಂದೈತಿ, ನಾ ಇದನ್ನ ಯೂಸ್ ಮಾಡಿದ್ದು. ಮತ್ತೆ ಇದನ್ನ ಅನ್ನೋಕೆ ಹೋಗ್ಬೇಡ್ರಿ, ನಾನು ಹಾಕೋದು ಇದು ಈ ವಿಡಿಯೋ ಲೇಟ್ ಹಾಕಿನ ಅಷ್ಟ. ಪುಟಾಣಿ ಮಿಕ್ಸರಿ ಚಂದ ಐತಿ.
ಗಣೇಶನ ಹಬ್ಬಕ್ಕೆ ಬಂದಂಗೆ ಇದು, ಗಣೇಶನ ಹಬ್ಬಕ್ಕೆ ಗಿಫ್ಟ್ ಬಂದಂಗೆ ನಮಗೆ.
ಗಣೇಶ ಹಬ್ಬಕ್ಕೆ ಬಂದಾಗ ಮೂರು ಜಾರ್ ಐತ್ರಿ. ನಮ್ಮದು ಹಳೇದಿತ್ತಲ್ಲ ಭಾಳ.
ಅದೇನು ಮಾಡಲಿ, ಅದು ರಿಪೇರ್ ಮಾಡಕ್ಕೆ ಕೊಟ್ಟಿದ್ರೆ ಅದು 700 ರೂಪಾಯಿ ಖರ್ಚು ಕೇಳ್ತಾರೆ ಅದಕ್ಕೆ. ಅದೇನೋ ಐಸಿ ಏನೋ ಹೋಗೈತೆ ಅಂತ ಒಳಗಡೆ, ನನಗೆ ಹೋಗಿ ತರೋದಾಗೋದು ಅಲ್ಲೇ ಅಲ್ಲಿ ಕೊಟ್ಬಿಡ್ತೇನೆ 1 ರೂಪಾಯಿ ಅಲ್ಲೇ ಇಟ್ಕೊಂಡ್ಬಿಡ್ರಿ ಅಂದ್ಬಿಡ್ಲಿ.
ಅದಕ್ಕೆ ಕೊಡ್ತಾರಂತಲ್ವ, ಅದು ಎಷ್ಟಕ್ಕಾರ ಆಫ್ ರೇಟ್ ಕೊಡ್ತಾರಂತ ಅದ್ರದ್ದು.
ಕೊಡ್ತಾರಂತೆ.
ಆ ಗೌಡ್ರಮ್ಮ ಬಂದಿದ್ಲಲ್ಲ ಮೊನ್ನೆ, ಅಂದ್ರೆ ಅವರು ನೀವು ಬೇಡ ಅಂದ್ರೆ ಅವ್ರು ಇಟ್ಕೋತಾರ, ಅದಕ್ಕೆ ಎಷ್ಟಂತ ರೊಕ್ಕ ಕೊಡ್ತಾರೆ ನೋಡೋದು ತಗೋರಿ ಅಂತಂದ್ರೆ.
ಹ್ಞೂ
ಅದ್ರ ಬದಲು ಬೇರೆ ಏನಾರು ಬೇಕಾ ತೊಗೊಂಬರ್ರಿ, ಅದು ಅಂಗಡಿ ಏನಾರು ಸಿಗ್ತಾವಂದ್ರೆ ಇಲ್ಲ ರೊಕ್ಕ ಇಸ್ಕೊಂಬರ್ರಿ ಅಂತಂದ್ರು.
ಹ್ಞೂ ಡಿಫ್ರೆಂಟ್ ಐತಿ ಇದೇನು ಒಳಗೆ ಕೆಳಗೆ ರಬ್ಬಲ್ ಹಿಂಗೆ ಇದು ಐತೆನ.
ಸ್ಟ್ಯಾಂಡ್.
ವಿಡಿಯೋ ನೋಡ್ತಾರೆ ನಿಮ್ಗೆ thank you so much. ಇರ್ಲಿಂದ ನಿಮ್ಗೆ ಯಾವ ಥರ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಹೃದಯಪೂರ್ವಕ ಧನ್ಯವಾದಗಳು ನಿಮ್ಗೆ.
ಖರೇನ ನಾವು ಅದು ಅಷ್ಟು ಸೀರಿಯಸ್ ಆಗಿ ಯಾರೋ ಅದು ಒಬ್ರು ತೊಗೊಂತಾರ ಅಂತ ಅಂದ್ಕೊಂಡಿದ್ದೇ ಇಲ್ಲ. ಅದಂಗೆ ಫ್ಲೋ ಅಲ್ಲಿ ಬಂದಂಥ ಮಾತದು ಅವ್ರು ಹೇಳಿದ್ದು. ಅದು ನಾನು ಅಂದೆ, ಅವರು ಇವ್ರು ಬಂದು ಇದನ್ನು ಹೇಳತ್ಲೆ ನಾನು ಅದ ಮಾತಾಡಿದೆ, ನೀವು ಮೊನ್ನೆ ವ್ಲಾಗ್ನಾಗ ಅಂದಿರಲ್ಲ, ಅದಕ್ಕೆ ಪಾಪ ಅವ್ರು ಕೊಟ್ಟ ತಂದು ಕೊಟ್ಟರು ಕೊಡ್ಸ್ಯಾರ ರೋಡ್ ಅಂತೇಳಿ.
ಆಮೇಲೆ ಇಷ್ಟು ಇನ್ನೂ ಜನ ಸಬ್ಸ್ಕ್ರೈಬರ್ ಬರ್ತಾರೆ ರೀ, ಮನೆ ತನಕ ಬರ್ತಾರೋ, ಒಳಗೆ ಬರಂಗಿಲ್ಲ, ಮಾತಾಡ್ತಾರೋ ಹಿಂಗೆ ಹೋಗ್ತಾರೆ, ಯಾಕಂತ ಗೊತ್ತಿಲ್ಲ. ನಮ್ಮ
ಅಂಗಡಿ ಕಡೆ ಜಾಸ್ತಿ ಬರ್ತಾರೆ ಅನ್ಸುತ್ತೆ, ಮನೆಗೆ ಏನಿಲ್ಲ, ಅಂಗಡಿ ಕಡೆ.
ಡೈಲಿ ಒಬ್ಬರಿಂದ ಇಬ್ಬರಂತೂ ಡೈಲಿ ಬಂದು ಮಾತಾಡೇ ಮಾತಾಡ್ತಾರೆ, ವಿಡಿಯೋ ಬೇಕಂತ ಮಾತಾಡೇ ಮಾತಾಡ್ತಿರ್ತಾರೆ. ಆದ್ರೆ ಈ ಥರ ಎಲ್ಲ ಸ್ವಲ್ಪ ಭಾರ ಅನಿಸುತ್ತೆ. ಆದರೂ ಮತ್ತು ಅಷ್ಟು ಇಷ್ಟಪಟ್ಟು ಬೆಂಗಳೂರು ಸಿಟಿ ಬಂದಾಗ ಇಲ್ಲಿ ಬಂದು ಕೊಟ್ಟಾರು.
ಖರೇನ ರೀ, ನಿಜ. ಅದು ಹೆಂಗಾಗತ್ತೆ ಗೊತ್ತ್ರಿ, ಏನೋ ಮಾತ್ನ್ಯಾಗ ಅದ್ರಾಗ ತೋರಿಸ್ತಲ್ಲ ಪ್ರೀತಿಗಳು, ಅದ ಸಾಕು ಅಂತ ಅನ್ಸಿರ್ತೈತಿ. ಈ ಥರ ಏನೋ ಅದ್ರಾಗ ಹಿಂಗೆ ಸ್ವಲ್ಪ ಈ ಥರದ್ದು ಕೊಡಿಸ್ದಾಗ ಗಿಫ್ಟ್ ಅಂತ ಅವ್ರು ಯಾವ್ದು ಖುಷಿಯಿಂದನ ಕೊಟ್ಟಿರಲಿ, ನಮ್ಗೆ ತೊಗೊಂಡಿರ್ತಲ್ಲ ಒಂಥರ ಮುಜುಗರ ಆಗೋದು ಜಾಸ್ತಿ. ನಂಗೆ ಈಗ ಒಂಥರ ಒಂಥರ ಫೀಲ್ ಐತ್ರಿ, ಏನು ಅಂತ ಹೇಳೋಕ್ಕಾಗಲ್ಲ, ಆ ಥರ ಅನ್ಸಾಕತ್ತೈತಿ ನಂಗೆ ನಿಜವಾಗ್ಲೂ. ಇದು ಇದಾಗಲ್ಲ ರೀ, ಅಷ್ಟು ಮುಜುಗರ ಜಾಸ್ತಿ ಆಗತ್ತೆ. ಅವ್ರು ಕೊಟ್ರಲ್ಲ ಕೊಡಿಸಿದ್ರಲ್ಲ ಅನ್ನೋದೇ ಜಾಸ್ತಿ. ನಾವು ಯಾಕಂದ್ರೆ ನೀವು ಈ ಮನೆ ಓಪ್ನಿಂಗ್ ಆದಮೇಲೆ ಶ್ರದ್ಧಾ ಸಿಸ್ಟರು ಒಂದು ವಿಡಿಯೋ ಮಾಡಿದ್ದೆ ನಾನು, ಬೆಂಗಳೂರಿಂದ ನಮ್ಮ ಹೊಸ ಮನೆಗೆ ಎಷ್ಟು ಇಷ್ಟೆಲ್ಲ ಕಳ್ಸ್ಯಾರ ನೋಡ್ರಿ ಅಂತೇಳಿ. ಅದು ಬಿಟ್ಟರೆ ಜಾಸ್ತಿ ನಾವು ಏನೊಂದು ಇದು ಮಾಡೋದಿಲ್ಲ ರೀ, ಆದರೆ ಇದೊಂದು ದೊಡ್ಡದು.
ದೊಡ್ಡದಾಯ್ತು. ಇರಲಿ ನೋಡಿ, ನಾವು ಏನಾರ ಇದ್ದಾಗ ನಾವು ಹೋಗಿದ್ದು ಮಾಡೋಣ ಅಂತ ನಂಬರ್ದೆಲ್ಲ ತೊಗೊಂಡಾರಲ್ಲಿ ಈಗ ಕಾಂಟ್ಯಾಕ್ಟ್ ಇರೋಣ. ಅವರು ಈ ಥರ ಒಳ್ಳೆ ಕೆಲಸ ಏನಾರ ಬಂದಾಗ ನಾವು ಏನಾರ ಮಾಡ್ಬರೋಣ ಅಂತ. ಕೊಡೋರ್ಗೆ ಒಳ್ಳೆ ಮನುಷ್ಯದ ಹೆಂಗಾದ್ರೆ ಕೊಡ್ತಾರೋ, ಕೊಟ್ರಂತ ಖುಷಿ ಅಲ್ರಿ. ನಾ ಹೇಳಿದಲ್ಲ, ಅದು ಪದೇ ಪದೇ ಹೇಳೋಕೆ ಇಷ್ಟ ಆಗಿಲ್ಲ. ಇರಲಿ, ಅವ್ರು ಅಷ್ಟು ದೂರಿಂದ ಬಂದು ಇಷ್ಟಪಟ್ಟು ಕೊಡಾಕತ್ತಾರು ಅಂತ ತೊಗೊಂಡೀವ್ರಿ.
ಒಳ್ಳೆ ಬೇಡ ಅದ ಹೇಳ್ದಂಗೆ ಆಗತ್ತೆ.
ಹೆಂಗಿತ್ತು ನೋಡ್ರಿ ನಮ್ದು ಗಿಫ್ಟ್.
3 ಜಾರ್ ಮಿಕ್ಸರ್ ಗಣ ಚಂದ ಐತಿ, ಕ್ಯೂಟ್ ಐತಿ, ಸಣ್ಣದೈತಿ, ಮಾಡಲ್ ಒಂಥರ ಹೊಸದಿದ್ದಂಗೆ ಐತಿ.
ಹ್ಞೂ
ಕಂಪ್ನಿ ಏನಿದೆ, ಕ್ಯಾಂಡೀಸ್.
ಹ್ಞೂ
ಕ್ಯಾಂಡೀಸ್ ಕಂಪ್ನಿ.
ನಮ್ದು ಹಳೇದು ದೊಡ್ಡದಿತ್ತು, ಜಾಗನ ಸಾಲ್ತಿದ್ದಿಲ್ಲ ಅಲ್ಲಿ.
ರಿಲಯನ್ಸ್ ಅಲ್ಲ ಅದು?
ರಿಲಯನ್ಸ್ ಇತ್ತು ನಮ್ದು.
8 ವರ್ಷದ ಐತಿರಿ ಅದು. ಒಂದೇ ಸಲ ಹೋಗೋತ್ರಿ ಈ ಸಲ.
8 ವರ್ಷದ ಮಿಕ್ಸಿ.
ಮತ್ತು ಕುಕ್ಕರ್ಗೆ ಬ್ಯಾನ್ ಐತಿ, ಬ್ಯಾಟ್ರಿ ಕುಕ್ಕರ್ ಕೊಡ್ಸೋದು ಯಾರು? ಕುಕ್ಕರ್ ನಾವು ನೆಕ್ಸ್ಟ್ ಸತಿ ಮಾಡಿದಾಗ ಬರ್ಬಿಟ್ಟು ತೊಗೊಂಡಂತೆ. ನಮ್ಮ ತನು ಸ್ವಲ್ಪ ಆರಾಮಾಗೇನ್ರಿ. ತನುಗೆ ಯಾರೋ ಒಬ್ರು ಕಮೆಂಟ್ ಹಾಕ್ಯಾರೆ, ಕೆಂಪಿ ತನು ಕೆಂಪಿ ಬೇಗ ಹುಷಾರಾಗ ಅಂತ ಹೇಳಿ ನೀನು ಒಳಗೆ ರಿಕವರ್ ಆಗತ್ತೇನ್ರಿ ಅವನು ಸ್ವಲ್ಪ. ಈಕಿದಂತೂ 12 ತಿಂಗಳು ಯಾರ್ದಿದ್ರು ನನಗಂತೂ ಅದು ಹೇಳೋಕೆ ಅವಶ್ಯಕತೆ ಇಲ್ಲ.
ನಂದು ಹೇಳಕ್ಕೆ ಹೋಗ್ಬೇಡ್ರಿ ನೀವು, ಹೇಳೋದು ಬೇಡ ನೀವು ನಾನು.
ಪೇಷಂಟರ್ ಇದು ಸೇಮ್ ಸೇಮ್ ಡ್ರೆಸ್ ಹಾಕೊಂಡಿವಲ್ಲ. 11:30 ಆಯ್ತು, ಮಲ್ಕೋತೀನಿ, ಮಲ್ಕೊಂಡು.
ನಾವು ವಿಡಿಯೋ ಮುಗ್ಸೋ ಟೈಮಿಂಗ್ ನೋಡಿರಿ, 11:30 ಐತಿ. ನಾ ಇಟ್ಟತನ ಎಡಿಟ್ ಮಾಡಿ ಮಲ್ಕೋಬೇಕು. ಅಪ್ಲೋಡೆಲ್ಲ ಬೆಳಗ್ಗೆ ಮಾಡ್ಕೊತಿರ್ತೀನಿ ಬಿಡ್ರಿ. ಆದರೂ ಎಡಿಟಿಂಗ್ ಮಾಡಿ ಮಕ್ಕೊಳತ್ಲೆ 12:30 ಆಗುತ್ತೆ, ಎಷ್ಟಾಗುತ್ತೆ ಗೊತ್ತಿಲ್ಲ. ಅದೇ ಬೆಳಿಗ್ಗೆ ಬೇಗ ಏಳಬೇಕು ದೇವ್ರೆ. ಆಮೇಲೆ ನಾಳೆ ಹಬ್ಬ, ನಾಳೆ ಈದ್ ಮಿಲಾದ್ ಐತಲ್ರಿ, ಸ್ಕೂಲು ಹಾಲಿಡೇ ಐತಿ. ನಾಳೆ ಮನೇಲಿ ಇರ್ತಾನೆ.
ಇಬ್ಬರು ಮನ್ಯಾಗ ಹೊಡಿ ಬಡಿ ಹಿಡಿ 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 ಆಗತ್ತೆ.
ಆಲ್ಮೋಸ್ಟ್ ಈ ಸಲ ರಜೆ ಹಂಗೆ ಬಂದದ ನೋಡ್ರಿ.
ಹಾಂ, ಮಂಡೇನ ಬಂದವು.
ಅಲ್ಲ, ಸ್ಯಾಟರ್ಡೆ ಸಂಡೇ ಮಂಡೇ ಕಂಟಿನ್ಯೂ ಇರ್ತಾವೆ. ಮೂರು ಮೂರು ದಿನ ಇದು ಸಿಗೈತೆ ಅವರಿಗೆ ಈ ಸಲ ರಜೆ. ಈ ಥರ ಇದ್ರೆ ಖುಷಿ ಆಗುತ್ತೆ.
ಆಮೇಲೆ ಈ ಸಲ ನಾವು ನಮ್ಮ ಗಣೇಶನ ಹಬ್ಬ ಅಷ್ಟೊಂದು ಸರಿ ಮಾಡೋಕ್ಕಾಗಲಿಲ್ಲ ರೀ. ಹುಡುಗರೊಂದು ಪೇಷಂಟ್ ಆಗಿದ್ವು, ಹಂಗೆ ನಮಗೂ ಸ್ವಲ್ಪ ಸಣ್ಣ ಪುಟ್ಟ ಸ್ವಲ್ಪ ತೊಂದರೆಗಳು ಉಂಟಾಗಿದ್ವು. ಹಾಗಾಗಿ ನಾವೆಲ್ಲ ಗಣೇಶ ನೋಡೋಕೆ ಹೋಗಿಲ್ಲ ಗ್ರ್ಯಾಂಡಾಗಿ, ಅಂದ್ರೆ ಜಾಸ್ತಿ ಟೈಮ್ ಕೊಡೋಕೆ ಹೋಗಲಿಲ್ಲ ರೀ. ಹಾಗೆ ಸರಿ, ಇಲ್ಲಿಗೆ ಇವತ್ತಿನ ಲಾಗ ಮುಗಿಸೋಣ.
ಇಲ್ಲಿಗೆ ಮುಗಿಸ್ತೀವಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈ ಥರ ಐತೆ ನೋಡ್ರಿ. ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ ಮಿಕ್ಸಿ, ಕ್ಯೂಟ್ ಆಗೈತಿ. Okay, thanks for watching.